ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಈ ಭೀಮತೀರ್ಥಕ್ಕೆ ಬಂದಿದ್ದೀವಿ. ಈ ಅಂದರೆ ಇದು ಸಂಡೂರು ತಾಲೂಕಿನ ತಾಲೂಕು ತಾಲೂಕಿಂದ ಒಂದು ಆರು ಕಿಲೋಮೀಟರ್ ಆಗುತ್ತೆ. ಇದ್ರ ಬಗ್ಗೆ ಇನ್ಫಾರ್ಮೇಷನನ್ನು ನಮ್ಮ ಚಿದಾನಂದ ಅವರು ಹೇಳ್ತಿದ್ದಾರೆ.
ನಮಸ್ಕಾರ ಫ್ರೆಂಡ್ಸ್, ಈ ದಿನ ನಾವು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಒಂದು ಭೀಮಾ ತೀರ್ಥ ಚಾರಣ ಪಥಕ್ಕೆ ಬಂದಿದ್ದೇವೆ. ಒಂದು ಒಳ್ಳೆ ಲೈನ್ ಬರ್ದಿದ್ದಾರೆ ಕೆಳಗಡೆ, ಏನಂದ್ರೆ ಪ್ರಕೃತಿಯು ಮನುಷ್ಯನ ಅಗತ್ಯಗಳನ್ನು ಪೂರೈಸುತ್ತದೆ ಹೊರತು ದುರಾಸೆಯನ್ನಲ್ಲ. ಅಂದ್ರೆ ಮನುಷ್ಯ ದುರಾಸೆಗೆ ಬಿದ್ದು ಪ್ರಕೃತಿಯನ್ನ ಹಾಳು ಮಾಡಿದೀವಿ. ಈ ಗಣಿಗಾರಿಕೆಯಿಂದ ಹಾಳಾಗಿದ್ದ ಒಂದು ಪ್ರಕೃತಿಯನ್ನ ಮತ್ತೆ ಪುನರ್ಜೀವನ ಬಂದಿದೆ. ಈಗ ಎಲ್ಲ ಗಿಡ ಮರಗಳು ಚಿಗುರಿದೆ, ಪಕ್ಷಿ ಪ್ರಾಣಿಗಳಿಗೂ ಕೂಡ ಖುಷಿಯಿಂದ ಓಡಾಡ್ತಾ ಇದಾವೆ. ಹಾಗಾಗಿ ಮನುಷ್ಯ ನಾವು ಯಾವತ್ತೂ ನಾವು ಪ್ರಕೃತಿನ ಪೂಜೆ ಮಾಡ್ತಾ ಇದ್ರು ಮುಂಚೆ ಗಿಡ ಮರಗಳನ್ನ, ಅದು ಮತ್ತೆ ರಿಪೀಟ್ ಆಗಿದೆ. ನಾವು ಈಗ ಹೋಗ್ತಾ ಇರೋದು ಬಂದು ಎರಡು ಕಿಲೋಮೀಟರ್ ದೂರ ಚಾರಣ ಇರುತ್ತೆ. ನಾವು ಹೋಗ್ತಾ ದಾರಿಯಲ್ಲಿ ಕಾಡು ಪ್ರಾಣಿ ಪಕ್ಷಿಗಳು ಸಿಗುತ್ತೆ. ಅವಕ್ಕೇನು ತೊಂದರೆ ಕೊಡಬಾರ್ದು, ಅವಕ್ಕೇನು ತಿನ್ನಿಸ್ಬಾರ್ದು. ನಾವು ಪ್ಲಾಸ್ಟಿಕ್ ಮತ್ತೆ ಪೇಪರ್ಗಳನ್ನ ಬಿಸಾಡಬಾರ್ದು. ಮತ್ತು ಕುಡಿಯೋದನ್ನ ಮತ್ತೆ ಸಿಗರೇಟ್ ಸೇದೋದು, ಗುಟ್ಕಾ ಹಾಕೋದನ್ನೆಲ್ಲ ಕೂಡ ಇಲ್ಲಿ ಬ್ಯಾನ್ ಮಾಡಿದ್ದಾರೆ. ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ಅದನ್ನ ತಿಂದ್ಬಿಟ್ಟು ಅವಕ್ಕೆ ಸಾವಿಗೀಡಾಗ್ಬೋದು ಅಂತೇಳಿ. ಹಾಗಾಗಿ ನಾವು ಪ್ರಕೃತಿಯನ್ನ ಪೂಜೆ ಮಾಡ್ಬೇಕು ಅಂದ್ರೆ ಪ್ರಕೃತಿಯೊಂದಿಗೆ ನಾವು ಬೆಳಿಬೇಕು, ಅದರಿಂದ ಕಲಿಬೇಕು. ಪ್ರತಿಯೊಂದು ಗಿಡ ಮರ ಪ್ರಾಣಿ ಪಕ್ಷಿಗಳಿಂದ ನಾವು ಕಲಿಯೋದು ಬಹಳ ಇದೆ. ದಯವಿಟ್ಟು ಮನುಷ್ಯರು ಪ್ರಾಣಿ ಪಕ್ಷಿಗಳನ್ನ ಫಾಲೋ ಮಾಡಿ, ಅವು ಯಾವನ ಜೀವನ ಸಹ ಇದನ್ನ ಅನುಸರಿಸಿ. ತಮ್ಮ ಸ್ವಾರ್ಥಕ್ಕೋಸ್ಕರ ಅವೇನು ಮನೆ ಕಟ್ಟೋದು, ಆಸ್ತಿ ಮಾಡೋದು ಮಾಡೋದಿಲ್ಲ. ಆದ್ರೆ ಮನುಷ್ಯ ದುರಾಸೆಯಿಂದ ಎಲ್ಲ ಗುಡ್ಡ ಬೆಟ್ಟ ಕಡದ್ಬಿಟ್ಟು ಎಲ್ಲ ಪ್ರಕೃತಿ ಹಾಳು ಮಾಡಿ ಕೊನೆಗೆ ಕರೋನಾ ಅಂತ ಕಾಯಿಲೆಗಳನ್ನ ಆಹ್ವಾನಕ್ಕೆ ಈಡಾಗಿ ಹಲವಾರು ಸಾವುಗಳನ್ನ ಸಂಭವಿಸಿದೆ. ಇನ್ಮೇಲಾದ್ರೂ ಮನುಷ್ಯ ಬುದ್ಧಿ ಕಲಿಬೇಕು, ಪ್ರಕೃತಿಯೊಂದಿಗೆ ಹೋಗ್ಬೇಕು, ಪ್ರಕೃತಿಯಿಂದ ಕಲಿಬೇಕು, ಪ್ರಕೃತಿಯನ್ನು ಪ್ರೀತಿಸಿ ಪ್ರಕೃತಿಯೊಂದಿಗೆ ಬದುಕಿ.
ಈ ಒಂದು ಕಡಿದಾದ ರಸ್ತೆಯ ಮಧ್ಯೆ ನಾವು ಚಾರಣ ಹೋಗ್ತಾ ಇದೀವಿ ಮೇಲ್ಗಡೆ. ಎಲ್ಲ ಬೈಕ್ ಎಲ್ಲ ಪಾರ್ಕಿಂಗ್ ಎಲ್ಲ ಮಾಡಿದ್ದಾರೆ, ಮೇಲ್ಗಡೆ ಗಾಡಿ ಹೋಗಲ್ಲ, ನಮ್ಮ ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಇಲ್ಲಿಂದ ಗಾಡಿಗಳು ಮೇಲೆ ಹೋಗೋದಿಲ್ಲ, ಹಾಗಾಗಿ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಮೇಲ್ಗಡೆ. ಅಂದರೆ ಕಡಿದಾದ ಒಂದು ಬೆಟ್ಟ ಶ್ರೇಣಿಗಳ ಮಧ್ಯೆ ಇಲ್ಲಿ ನಮ್ಮ ಸಿ ಆರ್ ಪಿ ಎಫ್ ಯೋಧರಾದಂಥ ಮಾಜಿ ಯೋಧರಾದಂತಹ ಶಿವಕುಮಾರ್ ಸರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. Hi sir.
ಬಾಯ್. ಈಗ ಹತ್ತುವ ಈಗ ಭೀಮಾ ತೀರ್ಥಕ್ಕೆ ಮೇಲ್ಗಡೆ ಹೋಗ್ತಾ ಇದೀವಿ. ತುಂಬಾ ಕಠಿಣವಾದ ರಸ್ತೆ ಐತೆ, ಅದರಲ್ಲಿ ನಾವು ಭಾರಿ ಸುರಕ್ಷವಾಗಿ ಹೋಗ್ಬೇಕು.
ಅಂದರೆ ಕಾಡು ಪ್ರಾಣಿಗಳು ಕೂಡ ಇರ್ತವೆ, ಹಾಗಾಗಿ ತುಂಬ ಸುರಕ್ಷಿತವಾಗಿ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಇಲ್ಲಿಂದ ದೂರ ಭೀಮತೀರ್ಥ ಮೇಲ್ಗಡೆ ಇಲ್ಲೊಂದು ಒಳ್ಳೆ ಲೈನ್ ಇದೆ. ನಿಸರ್ಗವನ್ನು ಆಳಲಾಗುವುದಿಲ್ಲ, ಅನುಸರಿಸಬೇಕು. ಅಂತಂದರೆ ಈ ಒಂದು ನಿಸರ್ಗವನ್ನು ನಾವು ರಕ್ಷಣೆ ಮಾಡಬೇಕು. ಇಂತಹ ಪ್ರಕೃತಿ ಸೌಂದರ್ಯ ಸೌಂದರ್ಯವನ್ನು ನಾವು ಮಲೆನಾಡಲ್ಲಿ ನೋಡ್ತಾ ಇದ್ವಿ. ಅಂಥದ್ರಲ್ಲಿ ಈ ಒಂದು ರಣ ಬಿಸಿಲು ನಾಡು ಅಂತೇಳಿ ಕರ್ತಕ್ಕಂಥ ಬಳ್ಳಾರಿ ಮತ್ತು ಸಂಡೂರಿನಲ್ಲಿ ಇಂತಹ ಒಂದು ಕಾಡು ಇರೋದು ತುಂಬ ವಿಶೇಷ. ಈ ಗಿಡ ಮರಗಳನ್ನು ಬೆಳೆಸಿ, ಕಾಡು ಬೆಳೆಸಿ ನಾಡು ಉಳಿಸಿ ಎಂಬ ಧ್ಯೇಯದ ವಾಕ್ಯದೊಂದಿಗೆ ನಾವೀಗ ಚಾರಣ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮೇಲ್ಗಡೆ ಚಾರಣಿಗರು ಮೇಲ್ಗಡೆ ಹೋಗಲಿಕ್ಕೆ ರಸ್ತೆಯನ್ನು ನಿರ್ಮಿಸಲಾಗಿದೆ. ಕಾಲ್ನಡಿಗೆಯಲ್ಲಿ ನಮ್ಮ ತಂಡ ಮುಂದೆ ಸಾಗ್ತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಒಳ್ಳೆ ಪರಿಸರ. ಈ ಪರಿಸರವನ್ನು ಬರ್ತಕ್ಕಂಥ ಚಾರಣಿಗರು ಗುಟ್ಕಾ, ತಂಬಾಕು, ಮದ್ಯಪಾನ ಮಾಡಿ ಈ ಒಂದು ಪರಿಸರವನ್ನು ನಾಶಗೊಳಿಸುತ್ತಿದ್ದಾರೆ. ಪ್ರಕೃತಿಯ ವಿನಾಶ ನಮ್ಮ ಜೀವನಕ್ಕೆ ನಾಂದಿ ಹಾಡಿದಂತೆ. ಹಾಗಾಗಿ ದಯವಿಟ್ಟು ಇಲ್ಲಿ ಬರ್ತಕ್ಕಂಥ ಚಾರಣಿಗರು ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನು ಎಲ್ಲೆಂದರಲ್ಲಿ ಹಾಕದೆ, ಯಾಕಂದರೆ ಆ ನಾವು ಹಾಕಿದಂಥ ಪ್ಲಾಸ್ಟಿಕ್ಗಳನ್ನು ಇರ್ತಕ್ಕಂಥ ಚಿಕ್ಕ ಚಿಕ್ಕ ಆ ಪ್ರಾಣಿಗಳು ತಿಂತವೆ. ಹಾಗಾಗಿ ಅವು ಸಾವನ್ನಪ್ಪುತ್ತವೆ. ಅದಕ್ಕೋಸ್ಕರ ದಯವಿಟ್ಟು ನೀವು ತಂದಂತಹ ಪ್ಲಾಸ್ಟಿಕ್ಗಳನ್ನು ನಿಮ್ಮ ಬ್ಯಾಗ್ಗಳಲ್ಲಿ ಹಾಕ್ಕೊಂಡು ಎಲ್ಲಾದರೂ ಕಸದ ಪುಟ್ಟಿಗಳನ್ನು ಹಾಕಿ ಅಂತೇಳಿ ನಾನು ಮನವಿ ಮಾಡ್ತಿದ್ದೇನೆ ಸ್ನೇಹಿತರೆ. ಕಡಿದಾದ ಬೆಟ್ಟದ ಮಧ್ಯೆ ಚಾರಣ ಹೋಲಿಕೆ ಹೇಳಿ ಮಾಡಿಸಿದಂಥ ಜಾಗ. ನೋಡಿ, ಸಣ್ಣ ಸಣ್ಣ ಕಲ್ಲುಗಳು, ಕಬ್ಬಿಣಾಂಶ ಇರ್ತಕ್ಕಂಥ ಕಲ್ಲುಗಳು ಇಲ್ಲಿ ಕಾಣ್ತಿದ್ದಾವೆ ನಿಮಗೆ. ನೋಡಿ ಯಾವ ಥರ ಇದ್ದಾವೆ. ಈ ಒಂದು ಮಳೆ ಬಂದಾಗ ನೀರೆಲ್ಲ ಇಲ್ಲಿ ಹರ್ಕೊಂಡು ಹೋಗ್ತಾ ಡೌನಿಗೆ. ಹ್ಮ್ ಹ್ಮ್
ಇಲ್ಲಿ ಮುಂಚೆ ಪಾಂಡವರು ವನವಾಸ ಇದ್ದಿದಂತ. ಅವಾಗ ಇಲ್ಲಿ ನೀರಿನ ಅವಶ್ಯಕತೆ ಇದ್ದಾಗ ಬಂದಾಗ ಭೀಮ ತನ್ನ ಗದೆಯಲ್ಲಿ ಮೇಲೆ ಹೊಡೆದು ನೀರ್ ತೆಗ್ದಿದಂತೆ. ಗದೆಯನ್ನ ಬೀಸಿದಾಗ ಅದು ಕಲ್ಲು ಬಂಡೆ ಹೊಡೆದು ನೀರ್ ಬಂತಂತ. ಅದೀಗ್ಲೂ ತುದಿಯಲ್ಲಿ ನೀರ್ ಹರಿತಾ ಇದೆ ಅಂತ ಹೇಳ್ತಾರೆ. ಮೇಲೋದ್ಮೇಲೆ ಗೊತ್ತಾಗುತ್ತೆ. ಭೀಮ ತನ್ನ ಗದೆಯಿಂದ ಹೊಡೆದು ನೀರ್ ತೆಗ್ದಿದ್ದು ಪಾಂಡವರಿಲ್ಲ, ಅದಕ್ಕೆ ಭೀಮ ತೀರ್ಥ ಅಂತ ಹೆಸರು ಇಟ್ಟಿದ್ದಾರೆ ಅಂತ ಒಂದು ಇದಿದೆ, ಮಾಹಿತಿ ಇದೆ.
ಅದಕ್ಕೆ ಭೀಮ ಅದಕ್ಕೆ ಭೀಮತೀರ್ಥ ಅಂತ ಹೆಸರಿಟ್ಟಿದ್ದಾರೆ. ಹಾಂ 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 ಓಕೆ ಸರ್.
ನೋಡೋಣ ಮೇಲೋದ್ಮೇಲೆ ಅಲ್ಲಿ ಯಾವಾಗಲೂ ವರ್ಷ ಪೂರ್ತಿ ನೀರ್ ಹರಿಯುತ್ತಂತೆ ಗುಡ್ಡದ ತುದಿಯಲ್ಲಿ.
ಹಾಂ ಸರ್.
ನೋಡೋಣ ಅದೇನಂತ.
ನೋಡಿ, ಇವೆಲ್ಲ ಕಲ್ಲು ಕಲ್ಲು ಗಣಿಗಾರಿಕೆ ಗಣಿಗಾರಿಕೆಗೆ ಸಂಪತ್ತಿದೆ. ಪ್ರತಿ ಕಲ್ಲು ಕಲ್ಲು ಹೇಳುತ್ತೆ. ಇಲ್ಲಿ ಅದರಲ್ಲಿ ಕಬ್ಬಿಣದ ಅಂಶ ಇದೆ, ಕಬ್ಬಿಣದ ಅದಿರಿದೆ. ಅದು ನಾವು ರಿಸೋರ್ಸ್ನ ಖಾಲಿ ಮಾಡ್ಕೊತಾ ಇದ್ದೀವಿ. ಮುಂದಿನ ಜನ್ರೇಷನ್ ಉಳಿಸ್ತಾ ಇಲ್ಲ. ಇನ್ನು ಐವತ್ತು ವರ್ಷ ಹೋದರೆ ಈ ಗುಡ್ಡನೂ ಇರೋದಿಲ್ಲ, ಏನು ಕಾಡು ಇರೋದಿಲ್ಲ. ಮನುಷ್ಯನ ಸ್ವಾರ್ಥಕ್ಕೆ ಗುಡ್ಡ ಬೆಟ್ಟಗಳು, ಪ್ರಾಣಿ ಪಕ್ಷಿಗಳು ಬಲಿಯಾಗ್ತಾ ಇದೆ. ಬಟ್ ಈ ಕರ್ಮ ಒಂದ್ಸರಿ ತಿರುಗಿಸಿದ್ದೆ. ಕೋವಿಡು, ಕರೋನಾ ಆ ಥರ ಕಾಯಿಲೆಗಳಿಂದ ಮನುಷ್ಯ ಸಂತತಿ ಆಮ್ಲಜನಕದ ಕೊರತೆಯಿಂದ ಸಾಯ್ಬೇಕಾಗತ್ತೆ.
ನೋಡಿ, ಇದು ನೀರಿನ ಬಾಟ್ಲು ನಾವು ಬಿಸಾಡಲ್ಲ. ಯಾಕೆ ಬಿಸಾಡಲ್ಲ ಹೇಳಿ? ನೀರಿದೆ, ನೀರ್ ಖಾಲಿ ಆದ್ಮೇಲೆ ಏನ್ ಮಾಡ್ತೀವಿ? ಬಿಸಾಡ್ತೀವಿ. ಮನುಷ್ಯನ ಜೀವನ ಹಂಗೆ, ಮನುಷ್ಯ ಜೀವ ಇರೋವರೆಗೂ ಬೆಲೆ, ಜೀವ ಹೋದ್ಮೇಲೆ ಬಿಸಾಡೋದು ಅಷ್ಟೇ. ಅದು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾನೆ ಮನುಷ್ಯ, ಪ್ಲಾಸ್ಟಿಕ್ ಮಣ್ಣಾಗಲ್ಲ. ನಾವು ನೀರಿನ ಬಾಟ್ಲು ತರ ಇದೀವಿ ಈಗ, ಖಾಲಿ ಆಗೋದ್ರೊಳಗಡೆ ನಿಜ ಜೀವನವನ್ನ ಎಂಜಾಯ್ ಮಾಡೋಣ. ಈ ದಿನ ಚಿತ್ರದುರ್ಗದಿಂದ ಚಾರಣ ಪ್ರಿಯರ ತಂಡದಿಂದ ಬಂದಿದ್ದೀವಿ. ಭೀಮಾ ತೀರ್ಥ ಕ್ಷೇತ್ರದ ತುತ್ತ ತುದಿಗೆ ಬಂದಿದ್ದೀವಿ. ಇದು ಬಂದು ಇಲ್ಲಿಂದ ನಾವು ಆ ಕಡೆ ಸೈಡ್ ನೋಡಿದ್ರೆ ನಾರಿಹಳ್ಳ ಕಾಣಿಸುತ್ತೆ. ಅದೊಂದು ಡ್ಯಾಮ್ ಕಟ್ಟಿದ್ದಾರೆ. ಬೆಟ್ಟ ಗುಡ್ಡಗಳಲ್ಲಿ ಏನು ಮಳೆ ಬಂದಾಗ ಅದನ್ನ ನೀರನ್ನ ಶೇಖರಣೆ ಮಾಡೋದಕ್ಕೆ ಅಂತಾನೆ ಮಾಡಿದ್ದಾರೆ. ಅಲ್ಲಿಂದ ಕುಡಿಯೋ ನೀರಿಗೆ ಮತ್ತೆ ಒಂದು ವ್ಯವಸಾಯ ಕೃಷಿಗೆ ನೀರನ್ನ ಒದಗಿಸ್ತಾರೆ. ಈ ಕಡೆ ಬಂದು ನಮ್ಮ ಬಳ್ಳಾರಿ ಮತ್ತೆ ಹೊಸಪೇಟೆ ನಗರಗಳು ಕಾಣಿಸುತ್ತೆ. ಹೊಸಪೇಟೆ ಮತ್ತೆ ಸಂಡೂರು ಇದೆ. ಸುತ್ತಮುತ್ತ ಎಲ್ಲ ಮೈನ್ಸ್ ಎಲ್ಲ ಮಾಡ್ತಾ ಇದಾರೆ. ಎನ್ ಎಂ ಡಿ ಸಿನವ್ರು ಮೈನ್ಸ್ ಮಾಡ್ತಾ ಇದಾರೆ. ಕೆಲವೊಂದ್ ಕಡೆ ಎಲ್ಲ ಬಿಡೋದಿಲ್ಲ. ಒಂದು ಐದು ಕ್ಷೇತ್ರಗಳಿದೆ. ಸ್ವಾಮಿ ಮಲೈ, ಕುಮಾರಸ್ವಾಮಿ ಬೆಟ್ಟ, ಭೀಮತೀರ್ಥ ಮತ್ತು ದೋಣಿಮಲೈ ಅಂತೇಳಿ. ಅದರಲ್ಲಿ ನಾವು ಎರಡು ಕ್ಷೇತ್ರಗಳನ್ನ ವಿಸಿಟ್ ಮಾಡಿದ್ವಿ ಇವತ್ತು, ಸ್ವಾಮಿ ಮಲೈ ಮತ್ತು ಭೀಮ ತೀರ್ಥ ಕ್ಷೇತ್ರ. ಇನ್ನು ಕುಮಾರಸ್ವಾಮಿ ಮತ್ತು ದೋಣಿಮಲೆಗೆ ನೆಕ್ಸ್ಟ್ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹಾಕ್ತೀವಿ. ಭೀಮತೀರ್ಥ ಕ್ಷೇತ್ರದ ಕೆಳಗಡೆನೆ ಇದೆ. ಇದರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಸಿನಿಮಾವನ್ನು ತೆಗ್ದಿದ್ದಾರೆ ಇಲ್ಲಿ. ಅದು ಸಿನಿಮಾ ಹೆಸರು ಮಾನಸ ಸರೋವರ ಅಂತೇಳಿ. ಯಾಕಂದ್ರೆ ಅವರು ಅದನ್ನ ಹೆಸರು ಕೊಟ್ಟಿದ್ದಾರೆ ಅಂದ್ರೆ ಅಷ್ಟೇ ಶ್ರೇಷ್ಠವಾಗಿದೆ, ಅಷ್ಟೇ ಒಂದು ಶಾಂತವಾಗಿದೆ. ಹಾಗಾಗಿ ಮಾನಸ ಇದನ್ನ ನಾವು ಭಾರತದ ಎರಡನೇ ಮಾನಸ ಸರೋವರ ಅಂತ ಹೇಳ್ಬೋದು ಇದನ್ನ, ನಾರಿಹಳ್ಳ ಒಂದು ಇದು.
ನೀನೇ ಸಾಕಿದೆ.
ನೀನೇ ಸಾಕಿದ ಗಿಣಿ ಒಂದು ಆ ಸಾಂಗ್ ಕೂಡ ಇಲ್ಲೇ ಚಿತ್ರೀಕರಣ ಆಗಿದೆ. ಇದೇ ಒಂದು ಸುಂದರವಾದ ದೃಶ್ಯ ನೋಡಿ, ಮನೋಹರ ದೃಶ್ಯಗಳು ಇವೆಲ್ಲ ಪ್ರಕೃತಿಯ ಮಡಿಲಲ್ಲಿ. ಆ ಶ್ರೀನಾಥ್, ಪ್ರಣಯರಾಜ ಶ್ರೀನಾಥ್ ಅವರು ಆ ಇವತ್ತು ನಾವು ಈ ಪಾಯಿಂಟ್ ಅಲ್ಲಿ ಮೇಲ್ಗಡೆ ಪೀಕ್ ಪಾಯಿಂಟ್ ಅಲ್ಲಿ ನಿಂತಿದ್ದೀವಿ, ಭೀಮತೀರ್ಥ. ನಮಸ್ಕಾರ ಸ್ನೇಹಿತರೆ, ನಾವು ಆ, ಇದುವರೆಗೂ ಈ ಭೀಮತೀರ್ಥ ಒಂದು ವಿಡಿಯೋ ಮಾಡ್ಕೊಂತ ಮೇಲ್ಗಡೆ ಪರಿಸರದ ಒಂದು ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ಕೊಂತ ಇಲ್ಲಿ ಮೇಲ್ಗಡೆ ಹತ್ತಿದೀವಿ. ಆದ್ರೆ ಇಲ್ಲಿ ಏಜಾದಂಥ ಜನ ಬ- ಜ- ಮತ್ತೆ ಆ, ಈ ಮಕ್ಕಳು ತುಂಬಾ ಹುಷಾರಾಗಿ ಎಚ್ಚರವಾಗಿ ಹತ್ತ- ಎಚ್ಚರಿಕೆಯಿಂದ ಹತ್ಬೇಕು ಮೇಲ್ಗಡೆ. ಆ, ಇಲ್ಲೆಲ್ಲ ಕಾಣ್ತಿದೆಯಲ್ಲ, ಇದು ನಾರಿಹಳ್ಳದ ಒಂದು ಪೀಕ್ ಪಾಯಿಂಟು. ಮತ್ತೆ ನಿಮ್ಮ ಬಳಿಗೆ.
ನಾವು ಭೀಮ ಕ್ಷೇತ್ರ ಭೀಮತೀರ್ಥ ಕ್ಷೇತ್ರದ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಹರ್ಷಿಕಾ ಜಿ ವಿಡಿಯೋ ಯೂಟ್ಯೂಬ್ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ಎಲ್ಲ ವಿಡಿಯೋಸ್ ನೋಡಿ, ವಿಡಿಯೋ ಶೇರ್ ಮಾಡಿ ಮತ್ತು ಹಲವಾರು ಮಾಹಿತಿಗಳು ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಲವಾರು ವಿಡಿಯೋಸ್ ಬರ್ತಾ ಇರುತ್ತೆ. ಕರ್ನಾಟಕದಾದ್ಯಂತ ನಾವು ಚಾರಣವನ್ನು ಮಾಡ್ತಾ ಇರ್ತೀವಿ ಫ್ರೆಂಡ್ಸ್ಗಳು. ತುಂಬ ಇನ್ಫಾರ್ಮೇಷನ್ ಇರುತ್ತೆ, ಅದು ನಾಲ್ಕಾರು ಜನಕ್ಕೆ ಗೊತ್ತಾಗಬೇಕು. ನಮ್ಮ ಪರಿಸರ ರಕ್ಷಣೆ ನಮ್ಮ ಗುರಿ ಇರುತ್ತೆ ಮತ್ತು ಆರೋಗ್ಯ, ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೋಸ್ಕರ ಟ್ರೆಕ್ಕಿಂಗ್ ಮಾಡಬೇಕು. Thank you.